ತುಂಬಾ ಜನ ಕೇಳ್ತಿದ್ರಿ, ಜೈಲಿಂದ ಬಂದ್ಲು ಜೈಲಿಂದ ಬಂದ್ಲು ಹಂಗೆ ಹಿಂಗೆ ಅಂತ ಹೇಳಿ. ಯಾರು ನಿಮ್ಗೆ ನ್ಯೂಸ್ ಅನ್ನ ಕೊಟ್ರು ಆ ಮೀಡಿಯಾದ ಹತ್ರನೇ ಹೋಗಿ ಕೇಳಿ, ಏನಾಯ್ತು ದಿವ್ಯಾ ವಸಂತ್ ನ್ಯೂಸ್ ಕೊಡು ಅಂತ ಹೇಳಿ ಕೇಳಿ ಅವ್ರಿಗೆ, ಆಯ್ತಾ? 2 ದಿನ ನ್ಯೂಸ್ ಮಾಡಿದ್ರು, ಅದಾದ್ಮೇಲೆ ಯಾಕೆ ನ್ಯೂಸ್ ಮಾಡಿಲ್ಲ ಅಂತಾನೂ ಕೇಳಿ, ಏನ್ ಅಪ್ಡೇಟ್ಸ್ ಅಂತಾನೂ ಕೇಳಿ. ಈ ನ್ಯೂಸ್ ಚಾನೆಲ್ ಅವ್ರಿಗೆ ಏನು ಅಂತಂದ್ರೆ, ಇವಾಗ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಓ ದೊಡ್ಡ ರೀಚ್ ಆಗ್ಬಿಡುತ್ತೆ. ನಾನು ಮೀಡಿಯಾದಿಂದ ನಾನು ಹಂಗೆ ಮಾಡ್ತಿದ್ದೆ ಅಪ್ಪ, ನಾವು ಹಂಗೆ ಇದ್ದಿದ್ದು. ಆದ್ರೆ ಒಂದ್ ಹುಡುಗಿ ಬೆಳೆದಿರೋ, ಒಂದ್ ಹುಡುಗಿ ಹೇಗ್ ಬೆಳೆದ್ ಬಂದಿದ್ದಾಳೆ, ಯಾವ ರೀತಿಯಾಗಿ ಬೆಳೆದ್ ಬಂದಿದ್ದಾಳೆ, ಅದು ಅವ್ರ ಕಣ್ಣೆದುರಿಗೆ ಇದ್ರುನು, ಸತ್ಯ ಕಣ್ಣೆದುರಿಗೆ ಇದ್ರುನು, ಏನ್ ವಿಷಯ ಅಂತ ಕಣ್ಣೆದುರಿಗೆ ಇದ್ರುನು ಅದನ್ನ ಬೇರೆ ರೀತಿಯಾಗಿ ಪೋರ್ಟ್ರೇ ಮಾಡಿದ್ರಲ್ಲ ಸೋ ಕಾಲ್ಡ್ ನ್ಯೂಸ್ ಚಾನೆಲ್ಸ್ ಗಳು. ಕೆಲವೊಂದು ನ್ಯೂಸ್ ಚಾನೆಲ್ಸ್ ಗಳು ನನ್ ಬಗ್ಗೆ ಗೊತ್ತಿರೋರು ಯಾರು ನ್ಯೂಸ್ ಮಾಡಿಲ್ಲ, ನನ್ಗೆ ಇನ್ನೂ ಸಪೋರ್ಟ್ ಮಾಡಿದ್ದಾರೆ ಆಯ್ತು. ಬಟ್ ಸೋ ಕಾಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿದಾರಲ್ವಾ, ಆ ಸೋ ಕಾಲ್ಡ್ ನ್ಯೂಸ್ ಚಾನೆಲ್ಸ್ ಗಳಿಗೆ ಹೇಳ್ತಿರೋದು, ಅವ್ರು ಹಾರಾಡಿದ್ರು, ಬಡ್ಕೊಂಡ್ರು, ಇದ್ ಮಾಡಿದ್ರು, ಅದ್ ಮಾಡಿದ್ರು, ಕೊನೆಗೆ ಅವರೇ ತೂರಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಸಿಕ್ಕಾಕೊಂಡ್ರು. ಕರ್ಮ is boomerang ಅಂತಿರಲ್ಲ ಹಂಗೆ. ಸೊ ಅವ್ರಿಗಾಯ್ತು, ಅವ್ರನ್ನ ಕೇಳಿ ನೀವು ಅಪ್ಡೇಟ್ಸ್ ಕೊಡಿ, ನ್ಯೂಸ್ ಅಪ್ಡೇಟ್ಸ್ ಕೊಡಿ. ನನ್ನ ಕೇಳ್ತಿದಿರಲ್ಲ, ನಾನ್ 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 ನಿಮ್ಗೆ ಬಂದ್ ಹೇಳಿಲ್ವಲ್ಲ ನಾನ್ ನ್ಯೂಸ್ ಹಿಂಗೆ, ನಾನ್ ಹಿಂಗ್ ಮಾಡ್ತೀನಿ, ಹಿಂಗಾಯ್ತು ನಾನು ಹೇಳ್ತೀನ. ಕೇಸ್ ಬಗ್ಗೆ ನಾವು ಮಾತಾಡಂಗಿಲ್ಲ, ಸೊ ಅದಕ್ಕೆ ನಾನ್ ಮಾತಾಡ್ತಿಲ್ಲ. ಬಟ್ ನ್ಯೂಸ್ ಚಾನಲ್ ಅವ್ರು ಆರಾಮಾಗಿ ಮಾತಾಡ್ಬೋದಲ್ಲ, ರಾಜರೋಷವಾಗಿ ಪೇಪರ್ ಹಿಡ್ಕೊಂಡ್ ಬಡ್ಕೊಂತಾರಲ್ಲ, ಕೇಳ್ರಿ ಅವ್ರನ್ನ, ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ಕೊಡಿ ಅಂತ. ಇಷ್ಟೊಂದೆಲ್ಲ ಮಾತಾಡ್ತೀರಾ ನೀವು, ನನ್ ಬಗ್ಗೆ ಮಾತಾಡ್ತೀರಾ, ಅವ್ರ ಹತ್ರ ಅಪ್ಡೇಟ್ಸ್ ಕೇಳಕ್ ಏನ್ ಕಷ್ಟ ನಿಮ್ಗೆ? ಕೇಳಿ ಅವ್ರನ್ನ, ಕೇಳಿ ಅವ್ರ ಕಮೆಂಟ್ ಮಾಡಿ. ನನಗ್ ಬ್ಯಾಡ್ ಕಮೆಂಟ್ ಮಾಡೋ ಬದಲು ಅವ್ರನ್ನ ಹೋಗಿ ಕೇಳಿ, ಕೊಡಿ ನ್ಯೂಸ್ ಅಪ್ಡೇಟ್ಸ್ ನ ಅಂತ ಇಸ್ಕೊಳ್ಳಿ. ಯಾರ್ ಬೇಡ ಅಂತಾರೆ ನ್ಯೂಸ್ ಅಪ್ಡೇಟ್ಸ್ ನ? ಏನಾಯ್ತು ಕರೆಕ್ಟ್ ಆಗಿ ನ್ಯಾಯುತವಾಗಿ ಸತ್ಯ ಹೇಳು ಗುರು, ಸತ್ಯನೇ ಹೇಳು ಅಂತ ಹೇಳಿ ಇಸ್ಕೊಳ್ಳಿ ಅವ್ರ ಹತ್ರ ನ್ಯೂಸ್ ನ, ಆಯ್ತಾ? ಕೇಳಿ ಅವ್ರ ಹತ್ರ ಅಪ್ಡೇಟ್ಸ್. ನನ್ನ ಹತ್ರ ಕೇಳೋದಲ್ಲ, ನಾನ್ ಹೇಳಂಗಿಲ್ಲ, ಆಯ್ತಾ? ನಾನ್ ಹೇಳಂಗಿಲ್ಲ, ಅವ್ರ ಹತ್ರ ಕೇಳಿ ಅಪ್ಡೇಟ್ಸ್ ನ ಕೊಡು ಅಂತ ಕೇಳಿ ಅವ್ರನ್ನ, ಅಪ್ಡೇಟ್ಸ್ ನ ಹೇಳ್ತಾರೆ ಅವ್ರು ಅಪ್ಡೇಟ್ಸ್ ನ, ಆಯ್ತಾ? ಆ ಸೋ ಕಾಲ್ಡ್ ನ್ಯೂಸ್ ಚಾನಲ್ಸ್ ಗಳಿಗೆ ಅವ್ರು ಹೇಳ್ತಾರೆ ಅಪ್ಡೇಟ್ಸ್ ನ. ಆಂಕರ್ ಹಂಗೆ ಹಿಂಗೆ ಅಂತಂದ್ರು. ಆಂಕರ್, ನಾನು ಜರ್ನಲಿಸಂ ಕಷ್ಟಪಟ್ಟು ಓದ್ಕೊಂಡ್ ಬಂದಿದ್ದೀನಿ ಗುರು, ನಾನೇನ್ ಸುಮ್ನೆ ಹಂಗೆ ನನ್ನ ಮಾಡಿ ಕಳ್ಸ್ಬಿಟ್ಟಿಲ್ಲ, ನನ್ನ ಪಾಸ್ ಮಾಡಿ ಕಳ್ಸ್ಬಿಟ್ಟು ನನ್ಗೆ ಯಾರೋ ಮೀಡಿಯಾದ ಬಾ ಅಮ್ಮ ನಿನ್ಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಕರೆದು ಯಾರು ಕೆಲಸ ಕೊಟ್ಟಿಲ್ಲ. ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ಕೆಲಸ ಬಂದಿರೋದ್, ನನ್ನ ಕೆಲಸ ನಾನ್ ಬಂದಿರೋದು, ಕೆಲಸ ಮಾಡ್ತಿರೋದು. ಯಾವ್ದು ಈಸಿಯಾಗಿ ನನಗೆ ಸಿಕ್ಕಿಲ್ಲ. ಇವಾಗ ಎಲ್ರಿಗೂ ಈಸಿಯಾಗಿ ಸಿಗುತ್ತೆ, ಸೋಷಿಯಲ್ ಮೀಡಿಯಾ ಇದೆ, ಎಲ್ರು ಬಂದ್ ಲೈವ್ ಮಾಡ್ತಾರೆ, ವೈರಲ್ ಆಗ್ತಾರೆ, ಅವ್ರ ಚಾನ್ಸ್ ಸಿಗುತ್ತೆ, ಎಲ್ಲ ಇದ್ ಮಾಡ್ತಾರೆ. ನನಗೆ ಯಾವ್ದು ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ. ನನಗೆ ಯಾವ್ದಂದ್ರೆ ಯಾವ್ದು ಈಸಿಯಾಗಿ ಸಿಕ್ಕಿಲ್ಲ ಇದುವರೆಗೂ. ನಾನು ಹೆಂಗ್ ಕಷ್ಟ ಪಡ್ತಿದೀನಿ, ನಮ್ಮನೇಲಿ ಎಷ್ಟ್ ಕಷ್ಟ ಆಗ್ತಿದೆ ಅದು ನನಗ್ ಗೊತ್ತು. ಸುಮ್ನೆ ದುಡ್ಡು ಮಾಡಿದಾರೆ, ಇದ್ ಮಾಡಿದಾರೆ, ಎಲ್ ಮಾಡಿದಾರೆ ದುಡ್ಡು? ನಾನು ಹೇಳಂಗಿದ್ರೆ ನಾನು ಅಲ್ಲ ಚಿನ್ನನ ಫ್ಲಡ್ಜ್ ಮಾಡಿದೀನಿ, ನಾನು ಇದನ್ ಫ್ಲಡ್ಜ್ ಮಾಡಿ ತಗೊಂಡಿದೀನಿ, ನಮ್ಮ ಮನೆ ಬಾಡಿಗೆ ಕಟ್ಟಿಲ್ಲ, ನಾನು ಹೇಳೋದಿಲ್ಲ. ನಾನು ಯಾಕಂದ್ರೆ ನನ್ಗೆ ಇದುವರೆಗೂ ನಾನು ಎಲ್ಲೂ ನಾನು ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನ್ ಹೇಗಿದ್ದೀನಿ, ನಾನು ಎಲ್ಲೂ ತೋರ್ಸ್ಕೊಂಡಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.